Honnavara ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ತಾಲೂಕಾ ಪಂಚಾಯತ್ ಆಡಳಿತಾಧಿಕಾರಿ ವಿನೋದ್ ಅಣ್ವೇಕರ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಈ ಸಭೆಯಲ್ಲಿ ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಶಿಕ್ಷಣ ಇಲಾಖೆ ಚರ್ಚೆಯಲ್ಲಿ ಬಿಇಒ ಜಿಎಸ್ ನಾಯ್ಕ್ ಮಾತನಾಡಿ, ಶಾಲೆಗಳಿಗೆ ನೂರ ನಲವತ್ನಾಲ್ಕು ಶಿಕ್ಷಕರ ಕೊರತೆ ಇತ್ತು. ನಲವತ್ತು ಮುಖ್ಯಾಧ್ಯಾಪಕರ ಹುದ್ದೆ ಖಾಲಿ ಇದೆ. ಈಗಾಗಲೇ ನೂರ ಏಳು ಅತಿಥಿ ಶಿಕ್ಷಕರನ್ನು ನೀಡಲಾಗಿದೆ. ಕಳೆದ ವರ್ಷದಂತೆ ಈ ವರ್ಷವೂ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಜಿಲ್ಲೆಗೆ ಹೊನ್ನಾವರ ತಾಲೂಕು ಶೇಕಡಾ ತೊಂಬತ್ತಾರು ಪಾಯಿಂಟ್ ನಲವತ್ತೆರಡು ಫಲಿತಾಂಶದ ಮೂಲಕ ಮೊದಲ ಸ್ಥಾನದಲ್ಲಿದೆ ಎಂದರು. ಶಾಲೆಗಳಿಗೆ ದುರಸ್ತಿ ಕಾರ್ಯದ ಅವಶ್ಯಕತೆ ಇದೆಯೇ ಎಂದು ವಿನೋದ್ ಅಣ್ವೇಕರ್ ಪ್ರಶ್ನಿಸಿದರು. ಈ ವರ್ಷ ಮೂವತ್ತಾರು ಲಕ್ಷ ಅನುದಾನ ಬಿಡುಗಡೆಯಾಗಿ ಕಾಮಗಾರಿಗೆ ಅನುಮೋದನೆ ದೊರಕಿದೆ ಎಂದು ಹೇಳಿದರು.
ಇನ್ನು ಕಳೆದ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಸರ್ ನಮ್ಮ ಬ್ಲಾಕು ತೊಂಬತ್ತಾರು ಪಾಯಿಂಟ್ ನಾಲ್ಕು ಎರಡು ರಿಸಲ್ಟ್ ಅನ್ನ ದಾಖಲಿಸುವುದರ ಮೂಲಕ ಆ, uttarakannada ಶೈಕ್ಷಣಿಕ ಜಿಲ್ಲೆಗೆ ನಾವು ಪ್ರಥಮ ಸ್ಥಾನವನ್ನ ಪಡೆದಿದ್ವಿ ಸರ್. ಅದಕ್ಕೂ ಹಿಂದಿನ ವರ್ಷದಲ್ಲಿ ತೊಂಬತ್ತೈದು ಬಿಂದು ಆರು ಮೂರು ರಿಸಲ್ಟ್ ಬಂದಿತ್ತು. ಈ ವರ್ಷ ಇನ್ನೂ ಒಂದು ಪರ್ಸೆಂಟ್ ನಾವು ಜಾಸ್ತಿ ರಿಸಲ್ಟ್ ಅನ್ನ ಮಾಡಿದ್ವಿ ಸರ್. ನಮ್ಮಲ್ಲಿ ನಲವತ್ತ ಸರ್ಕಾರಿ ಪ್ರೌಢಶಾಲೆಗಳ ಪೈಕಿ ಏಳು ಸರ್ಕಾರಿ ಪ್ರೌಢಶಾಲೆಗಳು ನೂರಕ್ಕೆ ನೂರು ರಿಸಲ್ಟ್ ಅನ್ನು ಕೊಟ್ಟಿದ್ದಾವೆ. ಎರಡು ಸರ್ಕಾರಿ ಪ್ರೌಢಶಾಲೆಗಳಿಗೆ ಮಾತ್ರ ಉತ್ತೀರ್ಣರಾಗಿ ಅವರು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಂದ ಅವರು ವಂಚಿತರಾಗಿದ್ದಾರೆ. ಟೋಟಲಿ ಇಪ್ಪತ್ಮೂರು ಪ್ರೌಢಶಾಲೆಗಳು ಸರ್ ಹಂಡ್ರೆಡ್ ಪರ್ಸೆಂಟ್ ಅನ್ನ ಪಡೆದಿರುವಂತಹದ್ದು ಇದೇ ಫಸ್ಟ್ ಸರ್. ಕಳೆದ ವರ್ಷ ನಾವು ಹದಿನೇಳು ಪ್ರೌಢಶಾಲೆಗಳಲ್ಲಿ ನೂರು ಪರ್ಸೆಂಟ್ ರಿಸಲ್ಟ್ ಅನ್ನ ಪಡೆದಿದ್ವಿ. ಈ ವರ್ಷ ಆರು ಪ್ರೌಢಶಾಲೆಗಳು ಆ, ಜಾಸ್ತಿ ಆಗಿದ್ದಾವೆ ಸರ್. ಆರು ಪ್ರೌಢಶಾಲೆಗಳು ಜಾಸ್ತಿ ಆಗಿದ್ದಾವೆ. ಅದರ ನಂತರ ಮೊನ್ನೆ ಒಂದು ಆ, ಮ- ಮರುಮೌಲ್ಯಮಾಪನ ನಡೆದವಾಗ ಇನ್ನೂ ಒಂದು ಪ್ರೌಢಶಾಲೆ ಜಾಸ್ತಿ, ಅಂದ್ರೆ ಇಪ್ಪತ್ನಾಲ್ಕು ಪ್ರೌಢಶಾಲೆಗಳು ಟೋಟಲ್ ಈ ವರ್ಷ ನಮಗೆ ನೂರಕ್ಕೆ ನೂರು ರಿಸಲ್ಟ್ ಅನ್ನ ಕೊಟ್ಟಿದ್ದಾವೆ ಸರ್. ಆ, ಇದು ಈ ವರ್ಷದ ನಮ್ಮ ಒಂದು ಆ, ಶೈಕ್ಷಣಿಕ ಪ್ರಗತಿ ಸರ್.
ಆರೋಗ್ಯ ಇಲಾಖೆ ಚರ್ಚೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಉಷಾ ಹಾಸ್ಯಗಾರ್ ಅವರು ಮಾತನಾಡಿ, ತಾಲೂಕಿನಲ್ಲಿ ಡೆಂಗ್ಯೂ ಪ್ರಕರಣ ಹೆಚ್ಚುತ್ತಿದೆ. ಜಾಗೃತಿ ಕುರಿತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಗ್ರಾಮ ಪಂಚಾಯತ್ಗಳಲ್ಲಿ ಫಾಗಿಂಗ್ ಮಷಿನ್ಗಳ ಅವಶ್ಯಕತೆ ಇದೆ. ಕೆಲವೊಂದು ದುರಸ್ತಿಯಲ್ಲಿದೆ. ಗ್ರಾಮ ಪಂಚಾಯತ್ನವರು ಪ್ರಸ್ತಾವನೆ ಇಟ್ಟರೆ ಫಾಗಿಂಗ್ಗೆ ಬೇಕಾಗಿರುವ ಅಗತ್ಯವಿರುವ ಸಲಕರಣೆಗಳನ್ನು ನೀಡಲಾಗುವುದು ಎಂದರು. ಪಶುಗಳಿಗೆ ಗಂಟು ರೋಗ, ಕಾಲೋಡೆ, ಬಾಯೋಡೆ ರೋಗಗಳು ಕಾಣಬರುತ್ತಿದೆ. ಲಸಿಕಾಕರಣ ಮೂಲಕ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳುತ್ತಿದ್ದೇವೆ ಎಂದು ಪಶು ಇಲಾಖೆ ಚರ್ಚೆಯಲ್ಲಿ ಅಧಿಕಾರಿ ಬಸವರಾಜ್ ಸಭೆಗೆ ಉತ್ತರಿಸಿದರು. ಜಾನುವಾರು ಮಾಲೀಕರಿಗೆ ಕಿಸಾನ್ ಕಾರ್ಡ್ ನೀಡುತ್ತಿದ್ದು, ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ದೊರೆಯಲಿದೆ ಎಂದು ಸಭೆಗೆ ತಿಳಿಸಿದರು. ಕೃಷಿ ಇಲಾಖೆ ಚರ್ಚೆಯಲ್ಲಿ ರೈತರಿಗೆ ಅಗತ್ಯ ಬಿತ್ತನೆ ಲಭ್ಯವಿದೆಯೇ ಎಂದು ವಿನೋದ್ ಅಣ್ವೇಕರ್ ಪ್ರಶ್ನಿಸಿದರು. ಕೃಷಿ ಇಲಾಖಾ ಅಧಿಕಾರಿ ಪಾಂಡಪ್ಪ ಲಮಾಣಿ ಸಭೆಗೆ ಉತ್ತರಿಸಿ, ಯಾವುದೇ ಕೊರತೆ ಆಗದಂತೆ ಬೀಜ ನಿಗಮದಿಂದ ಪಡೆಯುತ್ತೇವೆ, ವಾಡಿಕೆಗಿಂತ ಉತ್ತಮ ಮಳೆಯಾಗಿದೆ ಎಂದರು. ರೈತರು ಕೃಷಿ ಭೂಮಿಯನ್ನು ಬೀಳು ಬಿಡುವುದನ್ನು ತಪ್ಪಿಸಿ ಈ ಬಗ್ಗೆ ಜಾಗೃತಿ ಮೂಡಿಸಿ ಎಂದು ಇಲಾಖಾ ಅಧಿಕಾರಿಗಳಿಗೆ ಅಣ್ವೇಕರ್ ಸಲಹೆ ನೀಡಿದರು. ಇನ್ನು ತಾಲೂಕಿನಲ್ಲಿ ಈ ಬಾರಿ ಮಂಗನ ಕಾಯಿಲೆ ಪಾಸಿಟಿವ್ ಪ್ರಕರಣ ಪತ್ತೆಯಾಗಿಲ್ಲ.
ಜಿಲ್ಲೆಯಲ್ಲಿ ನೂರ ಹನ್ನೆರಡು ಪ್ರಕರಣದಲ್ಲಿ ಒಂಬತ್ತು ಡೆತ್ ಆಗಿತ್ತು ಎಂದು ಕೆಎಫ್ಡಿ ಇಲಾಖೆ ಚರ್ಚೆಯಲ್ಲಿ ಇಲಾಖಾ ಅಧಿಕಾರಿಗಳು ತಿಳಿಸಿದರು. ಆದಷ್ಟು ಮುನ್ನೆಚ್ಚರಿಕಾ ಕ್ರಮ ವಹಿಸಿ ಎಂದು ಅಣ್ವೇಕರ್ ಸೂಚಿಸಿದರು.
ಇನ್ನೂ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯದ್ದು ಇನ್ನೂ ಅಲಾಟ್ ಆಗಲಿಲ್ಲ ಸರ್ ನಮಗೆ ಟಾರ್ಗೆಟು. ಈ ತಿಂಗಳ ಎಂಡಲ್ಲಿ ಆಗ್ತದೆ. ನಂತರ ನಾವು ಆಗಸ್ಟಲ್ಲಿ ನಾವು ಗಿಡಗಳ ವಿತರಣೆಗಳನ್ನು ಮಾಡ್ತೇವೆ ಸರ್, ಕಾಳುಮೆಣಸು ಮತ್ತು ಗೇರು. ನಂತರ ಯಂತ್ರೋಪಕರಣಗಳಿಗೆ ಸಹಾಯಧನ ಇದೆ ಸರ್, ಕೃಷಿ ಯಂತ್ರೋಪಕರಣಗಳಿಗೆ. ಅದರಲ್ಲಿ ಕೈಗಾಡಿ, ದೋಟಿ, ಆಮೇಲೆ ಏಣಿ, ಈ ಥರದ್ದು ಕಳೆ ಕಟ್ ಮಾಡೋ ಮಷೀನು, ಆಮೇಲೆ ಮರ ಕಟ್ ಮಾಡೋ ಮಷೀನ್, ಈ ಥರದ ಮಷಿನ್ಗಳು ಸಬ್ಸಿಡಿಗೆ ಇರ್ತದೆ ಸರ್. ಈಗಾಗಲೇ ಎಲ್ಲ ಹೋದ ವರ್ಷವೂ ನಾವು ಅರ್ಜಿಗಳನ್ನು ಸುಮಾರು ಐದುನೂರು ಅರ್ಜಿಗಳಿತ್ತು ಸರ್, ಅಷ್ಟು ಕ್ಲಿಯರ್ ಆಗಿದೆ ಸರ್. ಮತ್ತೆ ಈಗ ನಾಲ್ಕುನೂರು ಅರ್ಜಿಗಳು ಹೌದು ಆಗಿದೆ ಸರ್.
ಐದುನೂರು ಅರ್ಜಿಗಳಿಗೆ ಎಲ್ಲರಿಗೂ ಕೊಟ್ಟು ಬಿಟ್ರ?
ಅಂದರೆ ಟೋಟಲ್ ನಮಗೆ ಏಳ್ನೂರು ಅರ್ಜಿಗಳು ಬಂದಿದೆ ಸರ್. ನಾವು ರಿಜಿಸ್ಟ್ರಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ.
ಹ್ಞೂ.
ಸೀನಿಯಾರಿಟಿ ಪ್ರಕಾರ ಅನುದಾನ ಬಂದಾಗೆ ಬಂದಾಗೆ ನಾವು ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನಮಗೆ ಅರವತ್ತ್ಮೂರು ಲಕ್ಷ ಅನುದಾನ ಬಂದಿತ್ತು ಸರ್. ಅದರಲ್ಲಿ ಫಸ್ಟ್ ಟೈಮ್ ಸರ್ ನಮ್ಗೆ ಅದು ಅಷ್ಟು ಅನುದಾನ ಬಂದದ್ದು. ಹಾಗಾಗಿ ಕ್ಲಿಯರ್ ಆಗಿದೆ ಸರ್. ಈಗಾಗಲೇ ಇಲ್ಲಿವರೆಗೂ ಐದುನೂರು ಅರ್ಜಿ ಕ್ಲಿಯರ್ ಆಗಿದೆ, ಇನ್ನು ಮೂರ್ನೂರು ಅರ್ಜಿ ಬಾಕಿ ಇದೆ. ಮತ್ತೆ ಹೊಸದಾಗಿ ಅರ್ಜಿಗಳು ಬರ್ತಾ ಇದೆ ಸರ್. ಈ ವರ್ಷವೂ ನಮಗೆ ಈಗ ಟಾರ್ಗೆಟ್ ಜಾಸ್ತಿನೇ ಅಲರ್ಟ್ ಆಗ್ತದೆ ಸರ್. ಆಲ್ಮೋಸ್ಟ್ ಅರವತ್ತು ಲಕ್ಷದ ಎಪ್ಪತ್ತೈದು ಲಕ್ಷ ಅಲರ್ಟ್ ಆಗ್ತದೆ ಅಂತ ಹೇಳಿದ್ದಾರೆ. ಅಷ್ಟು ಅಲರ್ಟ್ ಆದರೆ ಈ ವರ್ಷದ್ದು ಅರ್ಜಿಗಳು ಅಷ್ಟು ಕ್ಲಿಯರ್ ಆಗ್ತದೆ ಸರ್. ಅಂದರೆ ಇದರಲ್ಲಿ ಮೇಜರ್ ಆಗಿ ಅವ್ರು ತಗೊಳ್ಳುವಂಥದ್ದು ದೋಟಿ ಸರ್. ಅಂದರೆ ಅಡಿಕೆಯನ್ನು ಕೊಯ್ಲು ಮಾಡಲಿಕ್ಕೆ ಮತ್ತು ಮೈಲ್ತುತ್ತವನ್ನು ಸ್ಪ್ರೇ ಮಾಡಲಿಕ್ಕೆ ದೋಟಿ ಅಂತ ಕೊಕ್ಕೆ ಕೊಕ್ಕೆ ಅಂತ ಹೇಳ್ತಾರೆ ಸರ್ ಇಲ್ಲಿ. ಅದು ಬಹಳ ಹಗುರವಾಗಿ ಇರುವಂಥದ್ದು. ಅದರಿಂದ ಅದನ್ನು.
ಬಸ್ ನಿಲ್ದಾಣದಲ್ಲಿ ಶೌಚಾಲಯದಲ್ಲಿ ಹೆಚ್ಚುವರಿ ಶುಲ್ಕ ವಸೂಲಿ ಮಾಡುತ್ತಿದ್ದು, ಈ ಬಗ್ಗೆ ಸಾರ್ವಜನಿಕರ ದೂರು ಬಂದಿದೆ. ಕೂಡಲೇ ಕ್ರಮ ವಹಿಸಿ ಎಂದು ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಅಣ್ವೇಕರ್ ಖಡಕ್ಕಾಗಿ ಸೂಚಿಸಿದರು. ಗ್ರಾಮೀಣ ಭಾಗದಲ್ಲಿ ಕಳ್ಳಬಟ್ಟಿ, ಗೋವಾ ಲಿಕ್ಕರ್ ಮಾರಾಟ ಮಾಡುತ್ತಿರುವ ಬಗ್ಗೆ ದೂರುಗಳಿದೆ. ಇಂತಹ ದಂಧೆಗಳಿಗೆ ಇರುವ ಶಿಕ್ಷೆಗಳ ಬಗ್ಗೆ ಗ್ರಾಮ ಸಭೆಗಳಲ್ಲಿ ಈ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಅಬಕಾರಿ ಇಲಾಖಾ ಅಧಿಕಾರಿಗಳು ಸಭೆಗೆ ತಿಳಿಸಿದರು. ಅರಸಾಮಿಕೆರೆ ಪಟ್ಟಣದ ಪದವಿ, ಪದವಿ ಪೂರ್ವ ಕಾಲೇಜುಗಳ ಬಳಿ ಮದ್ಯದ ಬಾಟಲಿಗಳು ಬೀಳುತ್ತಿದೆ. ಪೊಲೀಸ್ ಗಸ್ತು ತಿರುಗಿ ಎಚ್ಚರಿಕೆ ನೀಡಿ ಎಂದು ತಾಲೂಕಾ ಪಂಚಾಯತ್ ಪ್ರಭಾರ ಕಾರ್ಯನಿರ್ವಹಣಾಧಿಕಾರಿ ಜಿಎಸ್ ನಾಯ್ಕ್ ಪೊಲೀಸ್ ಇಲಾಖೆ ಚರ್ಚೆ ವೇಳೆ ಅಧಿಕಾರಿಗಳಿಗೆ ಸೂಚಿಸಿದರು.
ನಾವು ಅಲ್ಲಿ ಬೋರ್ಡೆಲ್ಲ ಹಾಕಿದ್ದೇವೆ ಸರ್.
ಬೋರ್ಡ್ ಹಾಕಿದ್ರೆ ಆಗಲ್ಲ ಸಾಹೇಬ್ರೆ. ಅದನ್ನು ನೋಡಿ, ಈಗ ನಾನು ನೋಡಿದ ಪ್ರಕಾರ ಐದೈದು ರೂಪಾಯಿ ಈ ರೀತಿ ವಸೂಲಿ ಮಾಡಿದ್ದು ಎಲ್ಲ ನೋಡ್ತಾ ಇದ್ದೇವೆ ನಾವು.
ಆ ಥರ ಗಮನಕ್ಕೆ ಬಂದಾಗ ಸರ್, ಕಂಪ್ಲೇಂಟ್ ಬಂದಾಗ ಅವ್ರಿಗೆ ನೋಟಿಸು ಕೊಟ್ಟಿದ್ದೇವೆ ಸರ್ ಅವ್ರಿಗೆ.
ಆ ಕಡೆಗೆ ಅಲ್ಲಿ ಸ್ವ ಅಲ್ಲಿ ಏನಾಗುತ್ತೆ, ಎವ್ರಿ ಡೇ ಕ್ಲೀನ್ ಇರುವುದಿಲ್ಲ ಬಸ್ ಸ್ಟ್ಯಾಂಡ್ನಲ್ಲಿ. ಸ್ವಲ್ಪ ನೀವು ಅವರಿಗೆ ಸ್ವಲ್ಪ ಇದು ಮಾಡಿಕೊಂಡು ಕ್ಲೀನ್ನೆಸ್ ಇಡುವಂಗೆ ವ್ಯವಸ್ಥೆ ಮಾಡಿ.
ಆಯ್ತು ಸರ್. ಸರಿ ಸರ್.
ಆ ಕಡೆ ಈ ಮಕ್ಕಳ ಪಾಸ್ ಬಗ್ಗೆ ಏನಾದರೂ ತೊಂದರೆ ಆಗಿದೆನಾ ಈಗ?
ಈಗೇನು ತೊಂದರೆ ಇಲ್ಲ ಸರ್. ಸ್ಟಾರ್ಟಿಂಗಲ್ಲಿ ಒಂದು ಪ್ರಿಂಟರ್ ಪ್ರಾಬ್ಲಮ್ ಆಗಿತ್ತು ಸರ್ ಅದು.
ಹಾಂ.
ಅದನ್ನು ಕರ್ನಾಟಕವನ್ನು ಇವರಿಗೆ ಗೌರ್ಮೆಂಟ್ ವತಿಯಿಂದನೇ ಅವರಿಗೆ ಇಶ್ಯೂ ಮಾಡಲಿಕ್ಕೆ ಆಗಿದೆ ಸರ್ ಅದು.
ಅಲ್ಲಿ ಈ ಮಕ್ಕಳಿಗೆ ಪಾಸ್ ಕೊಡಬೇಕಾದ್ರೆ ಸ್ಕೂಲ್ನಿಂದ ಡೈರೆಕ್ಟ್ ಆಗಿ ಸ್ಕೂಲ್ನಲ್ಲಿ ಕೊಡಬೇಕಂತ ಏನೋ ಇತ್ತಲ್ಲ ಇವರು ಬಿ ಅವರೇ ಹೋಗ್ತಿತ್ತಲ್ಲ, ಅದೇನಾಗಿದೆ?
ಇಲ್ಲ ಸರ್, ಈಗ ಗ್ರಾಮವನ್ನು ಮತ್ತು ಕರ್ನಾಟಕವನ್ನು ನೇರವಾಗಿ ಅಪ್ಲೈ ಮಾಡೋದು ಸರ್ ಅವರು ಸೇವಾ ಸಿಂಧು ಪೋರ್ಟಲಲ್ಲಿ.
ಹಾಂ.
ಅದು ಏನಾದರೂ ಹೊಸದಾಗಿ ಅಪ್ಲೈ ಮಾಡೋದಾದರೆ ನಾವು ನಮಗೆ ಬರ್ತದೆ ಸರ್, ಆನ್ಲೈನಲ್ಲೇ ನಾವು ಅಪ್ರೂವಲ್ ಕೊಡ್ತೀವಿ ಪರಿಶೀಲನೆ ಮಾಡಿ. ರಿನ್ಯೂವಲ್ ಇದ್ದರೆ ಆಟೋ ರಿನ್ಯೂವಲ್ ಆಗ್ತದೆ ಸರ್, ಏನು ಸಮಸ್ಯೆ ಇಲ್ಲ.
ಆ, ವಿಕಲಚೇತನರಿಗೆ ನೀವು ಪಾಸ್ ಕೊಡ್ತೀರಲ್ವಾ ಯಾವುದು ಇದಕ್ಕೆ, ಅವ್ರು ಸ್ವಲ್ಪ ಓಡಾಡಿಸ್ಬಿಡಿ.
ಹೌದು. ಇಲ್ಲ, ಅದನ್ನು ನಾವು ಡಿಪೋ ಲೆವೆಲಲ್ಲೇ ಅವ್ರಿಗೆ ರಿನ್ಯೂವಲ್ ಇಮಿಡಿಯೇಟ್ ಮಾಡಿಕೊಡ್ತೀವಿ ಸರ್.
ಅಲ್ಲೇ ಮಾಡಿಕೊಡ್ತೀರಲ್ವಾ?
ಹೌದು ಸರ್, ಹೌದು ಸರ್, ಹೊಸದಾಗಿ.
ಪ್ರತಿಯೊಬ್ಬ ಅಧಿಕಾರಿಗಳ ಕರ್ತವ್ಯ ನಿಷ್ಠೆ, ಶ್ರದ್ಧೆ ಆಡಳಿತ ವ್ಯವಸ್ಥೆ ಉತ್ತಮವಾಗಿಸಲು ಸಹಕಾರಿಯಾಗುತ್ತದೆ. ಅಧಿಕಾರಿಗಳಾದವರು ಯಾವಾಗಲೂ ದೂರದೃಷ್ಟಿತ್ವವನ್ನಿಟ್ಟು ಕಾರ್ಯನಿರ್ವಹಿಸಬೇಕು. ಯಾವುದೇ ಮೂಲಭೂತ ಸೌಕರ್ಯಗಳ ಕೊರತೆಯಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದೇ ರೀತಿ ಶೈಕ್ಷಣಿಕವಾಗಿ ಅಕ್ಷರ ದಾಸೋಹ ಕೊರತೆಗಳ ಬಗ್ಗೆ ಗಮನ ಹರಿಸುವುದು, ಪ್ರವಾಹ ಮುನ್ನೆಚ್ಚರಿಕೆ ಇವೆಲ್ಲವುಗಳ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಎಂದು ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ವಿನೋದ್ ಅಣ್ವೇಕರ್ ಸಭೆ ಅಂತ್ಯದಲ್ಲಿ ಅಧಿಕಾರಿಗಳಿಗೆ ಕಿವಿಮಾತು ಹೇಳಿದರು. ಕಾರ್ಮಿಕ ಇಲಾಖೆ, ಶಿಶು ಅಭಿವೃದ್ಧಿ, ಕೆಇಬಿ, ಬಂದರು ಇಲಾಖೆ, ಆಹಾರ ಇಲಾಖೆ, ಮೀನುಗಾರಿಕೆ ಇಲಾಖೆ, ಆರ್ಟಿಒ ಸೇರಿದಂತೆ ವಿವಿಧ ಇಲಾಖೆಗಳ ಬಗ್ಗೆ ಚರ್ಚೆ ನಡೆಯಿತು. ನಾಗರಾಜ್ ನಾಯ್ಕ್, Nudisiri news, Honnavara.